ಕಳೆದ ಕೆಲವು ವರ್ಷಗಳ ಹಿಂದೆ ನಾನು ಮುದೇನೂರು ಮಠಕ್ಕೆ ಅವ್ರನ್ನ ಬಂದಾಗ ಅವ್ರ ಜೊತೆ ಅವತ್ತು ಒಂದಿನ ಕಳೆದಿದ್ದೆ. ನಿಜವಾಗ್ಲೂ ಹೆಮ್ಮೆ ಪಡುವಂಥ ವಿಚಾರ. ಅವರು ಯಾವುದು ಅವತ್ತಿನ ದಿವಸನೂ ಈಗ ನಮ್ಮ ಜೋಶಿಯವರು ಹೇಳ್ದಂಗೆ ನನಗೆ ಸನ್ಮಾನ ಅದನ್ನು ಮಾಡೋದಕ್ಕಿಂತ ನನಗೆ ಈ ದುಡ್ಡನ್ನ ನೀವು ಇಲ್ಲಿ ಗಿಡಗಳನ್ನ ಬೆಳೆಸೋದಕ್ಕೆ ಖರ್ಚು ಮಾಡಿರಿ ಅಂತೇಳಿ ಆ ಮಾತನ್ನು ಅವ್ರು ಹೇಳಿದ್ದನ್ನು ಕಿವಿಯಾರೆ ಕೇಳಿಸ್ಕೊಂಡಿದ್ದೀನಿ. ಅಂಥ ಒಂದು ಮನಸ್ಥಿತಿ ಇರ್ತಕ್ಕಂಥ ವ್ಯಕ್ತಿನ ಇವತ್ತು ನಾವು ಕಳ್ಕೊಂಡಿದ್ದೀವಿ ಅಂದರೆ ನಮ್ಮ ರಾಜ್ಯಕ್ಕೆ ಅಪಾರವಾದಂಥ ನಷ್ಟ ಅಂತ ಹೇಳಿ ನನ್ನ ಎರಡು ಮಾತು.
ಸ್ವಲ್ಪ ಜೋರಾಗಿ.
ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರ. ಇವತ್ತು ನಿಜವಾಗ್ಲೂ ಹೇಳ್ಬೇಕಂತಂದ್ರೆ ಪ್ರಕೃತಿಗೆ ನೋವಿನ ದಿನ. ಈ ನೋವಿನ ದಿನ ನಮಗೂ ಪ್ರಕೃತಿಗೂ ತಡೆಯಲಾರ್ದಷ್ಟು ನೋವಾಗುತ್ತೆ. ಆದ್ರೆ ಆ ತಾಯಿ ಖುಷಿಯಾಗಿರ್ಬೇಕು, ನಮ್ಮ ಜೊತೆಗೆ ಅದಾಳ ಅಂತ ನಾವು ತಿಳ್ಕೊಂಡ್ವಿ ಅಂತಂದ್ರೆ ಪರಿಸರನ ಅವರು ಏನು ತಾಯಿ ನಮ್ಗೆ ದಾರಿ ತೋರಿಸಿ ಕೊಟ್ಟಾಳ, ಆ ದಾರಿ ಒಳಗೆ ನಾವು ನಡೆದಾಗ ಮಾತ್ರ ನಾವು ಆಕಿ ಬಗ್ಗೆ ಮಾತಾಡಕ ಅರ್ಹರಾಗ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಸಾವಿರದ ಸಾಸಿರ ಮರ ಅಂತಂದು ಆಲದ ಮರಕ್ಕೆ ಕರೆಯುತ್ತಾರೆ. ಅದು ಒಂದು ಮರ ಹಂಗೆ ಹರಡುತ್ತಾ ಹರಡುತ್ತಾ ಬೇರು ಸಮೇತ ಟೊಂಗೆ ಮೂಲಕ ಹರಡುತ್ತಾ ಹೋಗ್ತದೆ. ಆ ರೀತಿ ಮಕ್ಕಳಿಲ್ಲದ ತಿಮ್ಮಕ್ಕ ಮರಗಳನ್ನು ನಟ್ಟಿ ಅದು ಬೆಳೆಸಿದ್ರು, ನೀರು ಉಣಿಸಿ ಪೋಷಿಸಿ. ಅದೇ ರೀತಿ ನಿಸ್ವಾರ್ಥ ಸೇವೆ ಸಲ್ಲಿಸ್ತಕ್ಕಂಥ ದಾರ್ಶನಿಕರು ಬಹಳ ಜನ ಬಂದು ಹೋಗಿದ್ರು. ಸಿದ್ದೇಶ್ವರ ಶ್ರೀಗಳು ಒಂದು ರಂಗದಲ್ಲಿ ಆದರೆ, ಸಿದ್ಧಗಂಗಾ ಶ್ರೀಗಳು ಅವರೊಂದು ಸಂದೇಶ ಸಾರಿದೆ. ಅದೇ ರೀತಿ ಸಾಲುಮರದ ತಿಮ್ಮಕ್ಕ, ಹಾಗೆ ವಿವಿಧ ರಂಗದಲ್ಲಿ ನಿಸ್ವಾರ್ಥ ಸೇವೆಗಳನ್ನು ಸಲ್ಲಿಸಿದಂಥವ್ರು ನಾವು ಖುಷಿಯಲ್ಲೂ ಕಾಣ್ತಿದ್ದೀವಿ. ಅವ್ರನ್ನ ನಾವು ಗುರುತಿಸಬೇಕು, ಅವರಿಗೆ ನಾವು ಸಹಕಾರ ಕೊಡಬೇಕು. ಈಗ ನಾವು ಮಾಧ್ಯಮದವ್ರು ಏನು ನಾವು ಗುರುತಿಸೋಂಥ ಕೆಲಸ ಮಾಡ್ತೀವಿ, ಅದು ಪ್ರಚುರಪಡಿಸ್ತೀವಿ. ಆದರೆ ಅವರು ಯಾರೋ ನಾವು ಉದಾಹರಣೆ ತೊಗೋಬೇಕಂದ್ರೆ ಮಾಜಿ ಮೆಂಬರ್ ಸದಸ್ಯರ ಬಸನಗೌಡ ಮುದುಕುಂಟಿ ಅವರು ನಿಸ್ವಾರ್ಥ ಸೇವೆ ಅಪಾರ. ಅವರ ಒಂದು ಸೇವೆ ಒಂದು ಒಂದು ಎಣ ಮುಟ್ಬೇಕಂದ್ರೆ ಜನ ಹಿಂಸರಿತಾರೆ, ದೂರ ಹೋಗ್ತಾರೆ. ಅವರು ಬಸವಣ್ಣವ್ರು ಮಾಡಕತ್ತಾರ, ಅವ್ರು ಮಾಡಲಿ ಬಿಡು ಅಂತಂದು ಕೈ ಬಿಟ್ಬಿಡ್ತಾರೆ, ಯಾರು ಮುಂದಕ್ಕೆ ಹೋಗಂಗಿಲ್ಲ. ಅಂಥದ್ದು ಅವ್ರನ್ನ ಗುರುತಿಸ್ಬೇಕು. ಅದೇ ರೀತಿ ರಸ್ತೆ ವಿಭಜಕದಲ್ಲಿ ಸಸಿ ನಾಟಿ ಮಾಡಿದ್ದೆ. ಸಸಿ ನಾಟಿ ಮಾಡಿದಪ್ಪ, ನಾಟಿ ಮಾಡಿದರೆ ಅದನ್ನ ಪಾಲನೆ ಮಾಡಲಿ. ಯಾರೋ ಒಬ್ರು ನೀರು ಉಣ್ಸ್ತಾರೆ, ಯಾರೋ ಒಬ್ರು ನಮ್ಮ ನಾಗಪ್ಪ ಅವರು, ಅವ್ರು ನೀರು ಉಣಿಸ್ತಾರೆ, ಅವ್ರು ನೀರು ಉಣಿಸಿದ್ರು. ಆಜು ಬಾಜು ಇದ್ದಂಥ ಅಂಗಡಿಕಾರರು ಸಹ, ಬೀದಿ ಬೀದಿ ವ್ಯಾಪಾರಸ್ಥರು ಸಹ ಅದು ನನ್ನ ಗಿಡ, ಅದನ್ನು ನಾನು ಬಳಸ್ಬೇಕು ಅನ್ನೋದು ಪರಿಜ್ಞಾನ ಬರಬೇಕು. ಆ ನಿಟ್ಟಿನಲ್ಲಿ ಕೈ ಜೋಡಿಸಿದ್ನಂದರೆ ಸಾಲುಮರದ ತಿಮ್ಮಕ್ಕ ನಾವು ನಿಜವಾಗಿ ಒಂದು ಸಂದೇಶಕ್ಕೆ ನಾವು ಪಾಲನೆ ಮಾಡಿದಂತೆ ಆಗ್ತದೆ ಅಂತಂದು ನಾ ಹೇಳಕ್ಕೆ ಇಚ್ಛೆಪಡ್ತೀನಿ.